ಸರ್, ಇದೇನು Kantara 2 ಏನು ಸರ್ ಅದು?
Regarding Arjuna Memorial.
Kantara 2 ಏನೋ ಸೆಟ್ದು ಏನಾದರೂ ವಿವಾದ ಆಗಿದೆ?
Kantara 2ಗೆ ಚಿತ್ರೀಕರಣ ಮಾಡಲಿಕ್ಕೆ ನಿಯಮಬದ್ಧವಾಗಿಯೇ ಅನುಮತಿ ಕೊಡಲಾಗಿತ್ತು. ಇವತ್ತೇನೋ ನನ್ನ ಗಮನಕ್ಕೆ ಬಂತು, ಅಲ್ಲೇನೋ ಸ್ವಲ್ಪ ನಮ್ಮ ಷರತ್ತುಗಳೇನಿದೆ ಆ ಷರತ್ತುಗಳು ಉಲ್ಲಂಘನೆ ಮಾಡಿದ್ದಾರೆ ಅಂತ ಹೇಳಿ ನಾನು ಈಗಾಗಲೇ ನಮ್ಮ ಚೀಫ್ ವೈಲ್ಡ್ ಲೈಫ್ ವಾರ್ಡನ್ಗೆ ಮತ್ತು ನಮ್ಮ ಅಪರ ಪ್ರಧಾನ ಕಾರ್ಯದರ್ಶಿಗಳಿಗೆ ಒಂದು ನೋಟ್ ಕೊಟ್ಟಿದ್ದೇನೆ. ಅದರ ಬಗ್ಗೆ ತನಿಖೆ ಮಾಡಿ ವರದಿ ಮಾಡಿ 24 ತಾಸಿನಲ್ಲಿ ವೈಲೇಷನ್ ಮಾಡಿದರೆ, ಉಲ್ಲಂಘನೆ ಮಾಡಿದರೆ ಅದನ್ನು ರದ್ದುಗೊಳಿಸಬೇಕು, ಪರವಾನಗಿ ಕೊಟ್ಟಿದ್ದು ಮತ್ತು ಮುಂದಿನ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿದ್ದೇನೆ. ಈಗ ನಾನು ಬರ್ತಾ ಇದ್ದಾಗ ದೂರವಾಣಿ ಮುಖಾಂತರ, ಯಾಕಂದರೆ ಪ್ರಶ್ನೆ ಬರ್ಬೋದು ಅಂತ ನನಗೆ ಗೊತ್ತಿತ್ತು, ನಮ್ಮ ವೈಲ್ಡ್ ಲೈಫ್ ವಾರ್ಡನ್ ಜೊತೆಯಲ್ಲಿ ಚೀಫ್ ವೈಲ್ಡ್ ಲೈಫ್ ವಾರ್ಡನ್ಗೆ ಮಾತನಾಡಿದ್ದಾಗ ನಮ್ಮ ಭೂಮಿಯಲ್ಲಿ, ಅರಣ್ಯ ಭೂಮಿಯಲ್ಲಿ ಮಾಡಿಲ್ಲ, ಅವರು ನಿಯಮ ಪಾಲನೆ ಮಾಡಿದ್ದಾರೆ. ಅದು ತಮ್ಮ ಗಮನಕ್ಕೆ ಏನು ಬಂದಿದೆ, ಅದು ಗೋಮಾಳ ಅಥವಾ ಅದು ನಿಮ್ಮ ಕಂದಾಯ ಇಲಾಖೆ ಭೂಮಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಆದರೂ ತನಿಖೆ ಮಾಡಿಸಿ ವರದಿ ತರಿಸ್ಕೊಳ್ತೇನೆ.
ಸರ್, ಈಗ ಸರ್ ಲಾಸ್ಟ್ ಟೈಮ್ ಟಾಕ್ಸಿಕ್ ಅವರು ಲೀಸ್ ಕೊಟ್ಟಿರೋ ವಿಷಯದಲ್ಲಿ ತನಿಖೆ ನೀವು FIR ದಾಖಲಿಸಿ ತನಿಖೆ ಮಾಡಿ ವರದಿ ತಗೊಂಡು ಅದು ಅದ್ರ ಬಗ್ಗೆ ವರದಿ ಮಾಹಿತಿ ಏನಿದೆ ಸರ್ ಅದರಲ್ಲಿ?
FIR ದಾಖಲಾಗಿದೆ. ಹೌದು, FIR ದಾಖಲಾಗಿದೆ. ಆ ವರದಿಗೆ FIR ದಾಖಲಾಗಿದ್ದಕ್ಕೆ ತನಿಖೆ ಮೇಲೆ ಅವರು ಹೈಕೋರ್ಟಲ್ಲಿ ಸ್ಟೇ ತಗೊಂಡಿದ್ದಾರೆ.
ಸ್ಟೇ ತಗೊಂಡಿದ್ದಾರೆ ಅವರು.
ಅಷ್ಟೇ ವೆಕೇಟ್ ಮಾಡಿ ಅಂತ ಹೇಳಿದ್ದೇನೆ.
ನೀವು
ಈ ಪ್ರತಿಯೊಂದಕ್ಕೆಲ್ಲ ಹಂತದಲ್ಲಿ ಸ್ಟೇಗಳು ಸಿಗ್ತಾ ಇದೆ.
ತನಿಖೆ ಮುಂದುವರ್ಸಲ್ಲ ಹಂಗಾರೆ ಸರ್?
ಸ್ಟೇ ಸಿಕ್ಕಿದೆಲ್ಲ ಹೈಕೋರ್ಟ್ದು ಕಾನೂನು ಪಾಲನೆ ಮಾಡಬೇಕಲ್ಲ, ಹೈಕೋರ್ಟ್ ಸುಪ್ರೀಂ ಕೋರ್ಟ್ದು, ಈ ದೇಶದ ಕಾನೂನು.
ಓಕೆ,
ಸ್ಟೇ ಕೊಟ್ಟಿದ್ದಾರೆ, ತನಿಖೆಗೆ ಸ್ಟೇ ಕೊಟ್ಟಿದ್ದಾರೆ.
ಅಂದ್ರೆ ನೀವು ಹೋಗಿ ಸ್ಥಳ ಭೇಟಿ ನೀಡಿದ ಪ್ರಯತ್ನ ಆಗಿಲ್ವಾ?
ವೆಕೇಟ್ ಮಾಡೋ ಪ್ರಯತ್ನ ನಡೀತಾ ಇದೆ. ಹಂತ ಹಂತದಲ್ಲಿ ಅದು ಒಂದು ವಾರ ನೆಕ್ಸ್ಟ್ ವಾರ ಬರುತ್ತೆ ಹಿಯರಿಂಗ್ಗೆ. ಬಂದಾಗ ಯಾವಾಗ ವೆಕೇಟ್ ಮಾಡಲಿಕ್ಕೆ ನಮ್ಮ ಇಲಾಖೆಯಿಂದ ಸೂಚನೆ ಹೋಗಿದೆ. ನಮ್ಮ ಕೌನ್ಸಿಲ್ಸ್ ಏನಿದ್ದಾರೆ, ನಮ್ಮ ವಕೀಲರು ಪ್ರಯತ್ನ ಮಾಡ್ತಾ ಇದ್ದಾರೆ.
ಸರ್, ಈಗ ಸೆಟ್ ಹಾಕಿರೋದು ನಿಮ್ಮ ಅರಣ್ಯ ಭೂಮಿಯಲ್ಲಿ ಹಾಕಿಲ್ಲ ಅಂತ ನಿಮ್ಮ ಪ್ರಾಥಮಿಕ ಮಾಹಿತಿನ ಸರ್?
ಅಲ್ಲ, ಏನು ಉಲ್ಲಂಘನೆ ಆಗಿದ್ದ ಬಗ್ಗೆ ಹೇಳಿದ್ದೇನೆ. ಚಿತ್ರೀಕರಣ ಮಾಡಲಿಕ್ಕೆ ನಾವು ನಿಯಮ ಪ್ರಕಾರನೇ ಪರವಾನಗಿ ಕೊಟ್ಟಿದ್ದೇವೆ. ಅದಕ್ಕೆ ಎಲ್ಲಿ ಉಲ್ಲಂಘನೆ ಆಗಿದೆ ಅನ್ನುವಂಥದ್ದು ಮಾಧ್ಯಮದಲ್ಲಿ ವರದಿ ಆಗಿದೆ. ಅದು ನಾವು ಅರಣ್ಯ ಭೂಮಿಯನ್ನು ಕೊಟ್ಟಿದ್ದಿದೆ, ಆ ಭೂಮಿಯಲ್ಲಿ ಯಾವುದೇ ರೀತಿ ಉಲ್ಲಂಘನೆ ಆಗಿಲ್ಲ ಅನ್ನುವಂಥದ್ದು ಪ್ರಾಥಮಿಕ ವರದಿ ಬಂದಿದೆ. ಆದಾಗ್ಯೂ ಹಿರಿಯ ಅಧಿಕಾರಿಗಳು ಸ್ಥಳ ತನಿಖೆ ಮಾಡಿ ಅದ್ರ ಬಗ್ಗೆ ವರದಿ ಕೊಡಿ ಅಂತ ನಾನು ಈಗಾಗಲೇ ಸೂಚನೆ ಕೊಟ್ಟಿದ್ದೇನೆ.
ಸರ್, ಸಾರ್ವಜನಿಕರು ಮತ್ತೆ ಅಲ್ಲಿ ಪ್ರತಿಭಟನೆ ನಡೆಸಿದ್ರು ಅನ್ನೋ ಕಾರಣಕ್ಕೋಸ್ಕರ ಆ ಇದಕ್ಕೆ ಬಂದ್ ಮಾಡಿದ್ದಾರೆ ಅಂತಂದು ಒಂದು ಮಾಹಿತಿ. ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿ ಎಕ್ಸ್ಪ್ರೋಪ್ರಿಯಲ್ಲಿ ಯೂಸ್ ಮಾಡಿದ್ದಾರೆ ಅಂತಾನೆ ಹೇಳ್ತಾರೆ.
ನಾನು ವರದಿ ತರಿಸ್ಕೊಳ್ತೀನಿ. ವರದಿ ತರಿಸ್ಕೊಂಡು ತನಿಖಾ ವರದಿ ಆಧಾರದ ಮೇಲೆ ಕ್ರಮ ಜರುಗಿಸ್ತೇವೆ.
ಸರ್, ಇದೇನು Kantara 2 ಏನು ಸರ್ ಅದು?
Regarding Arjuna Memorial.
Kantara 2 ಏನೋ ಸೆಟ್ದು ಏನಾದರೂ ವಿವಾದ ಆಗಿದೆ?
Kantara 2ಗೆ ಚಿತ್ರೀಕರಣ ಮಾಡಲಿಕ್ಕೆ ನಿಯಮಬದ್ಧವಾಗಿಯೇ ಅನುಮತಿ ಕೊಡಲಾಗಿತ್ತು. ಇವತ್ತೇನೋ ನನ್ನ ಗಮನಕ್ಕೆ ಬಂತು, ಅಲ್ಲೇನೋ ಸ್ವಲ್ಪ ನಮ್ಮ ಷರತ್ತುಗಳೇನಿದೆ ಆ ಷರತ್ತುಗಳು ಉಲ್ಲಂಘನೆ ಮಾಡಿದ್ದಾರೆ ಅಂತ ಹೇಳಿ ನಾನು ಈಗಾಗಲೇ ನಮ್ಮ ಚೀಫ್ ವೈಲ್ಡ್ ಲೈಫ್ ವಾರ್ಡನ್ಗೆ ಮತ್ತು ನಮ್ಮ ಅಪರ ಪ್ರಧಾನ ಕಾರ್ಯದರ್ಶಿಗಳಿಗೆ ಒಂದು ನೋಟ್ ಕೊಟ್ಟಿದ್ದೇನೆ. ಅದರ ಬಗ್ಗೆ ತನಿಖೆ ಮಾಡಿ ವರದಿ ಮಾಡಿ 24 ತಾಸಿನಲ್ಲಿ ವೈಲೇಷನ್ ಮಾಡಿದರೆ, ಉಲ್ಲಂಘನೆ ಮಾಡಿದರೆ ಅದನ್ನು ರದ್ದುಗೊಳಿಸಬೇಕು, ಪರವಾನಗಿ ಕೊಟ್ಟಿದ್ದು ಮತ್ತು ಮುಂದಿನ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿದ್ದೇನೆ. ಈಗ ನಾನು ಬರ್ತಾ ಇದ್ದಾಗ ದೂರವಾಣಿ ಮುಖಾಂತರ, ಯಾಕಂದರೆ ಪ್ರಶ್ನೆ ಬರ್ಬೋದು ಅಂತ ನನಗೆ ಗೊತ್ತಿತ್ತು, ನಮ್ಮ ವೈಲ್ಡ್ ಲೈಫ್ ವಾರ್ಡನ್ ಜೊತೆಯಲ್ಲಿ ಚೀಫ್ ವೈಲ್ಡ್ ಲೈಫ್ ವಾರ್ಡನ್ಗೆ ಮಾತನಾಡಿದಾಗ ನಮ್ಮ ಭೂಮಿಯಲ್ಲಿ, ಅರಣ್ಯ ಭೂಮಿಯಲ್ಲಿ ಮಾಡಿಲ್ಲ, ಅವರು ನಿಯಮ ಪಾಲನೆ ಮಾಡಿದ್ದಾರೆ. ಅದು ತಮ್ಮ ಗಮನಕ್ಕೆ ಏನು ಬಂದಿದೆ, ಅದು ಗೋಮಾಳ ಅಥವಾ ಅದು ನಿಮ್ಮ ಕಂದಾಯ ಇಲಾಖೆ ಭೂಮಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಆದರೂ ತನಿಖೆ ಮಾಡಿಸಿ ವರದಿ ತರಿಸ್ಕೊಳ್ತೀನಿ.
ಸರ್, ಈಗ ಸರ್ ಲಾಸ್ಟ್ ಟೈಮ್ ಟಾಕ್ಸಿಕ್ ಅವರು ಲೀಸ್ ಕೊಟ್ಟರ ವಿಷಯದಲ್ಲಿ ತನಿಖೆ ನೀವು FIR ದಾಖಲಿಸಿ ತನಿಖೆ ಮಾಡಿ ವರದಿ ತಗೊಂಡು ಅದು ಅದ್ರ ಬಗ್ಗೆ ವರದಿ ಮಾಹಿತಿ ಏನಿದೆ ಸರ್ ಅದರಲ್ಲಿ?
FIR ದಾಖಲಾಗಿದೆ. ಹೌದು, FIR ದಾಖಲಾಗಿದೆ. ಆ ವರದಿಗೆ FIR ದಾಖಲಾಗಿದ್ದಕ್ಕೆ ತನಿಖೆ ಮೇಲೆ ಅವರು ಹೈಕೋರ್ಟಲ್ಲಿ ಸ್ಟೇ ತಗೊಂಡಿದ್ದಾರೆ.
ಅಲ್ಲ, ಸ್ಟೇ ತಗೊಂಡಿದ್ದಾರೆ ಅವರು.
ಆ ಸ್ಟೇ ವೆಕೇಟ್ ಮಾಡಿ ಅಂತ ಹೇಳಿದ್ದೇನೆ.
ನೀವು
ಈ ಪ್ರತಿಯೊಂದಕ್ಕೆಲ್ಲ ಹಂತದಲ್ಲಿ ಸ್ಟೇಗಳು ಸಿಗ್ತಾ ಇದೆ.
ತನಿಖೆ ಮುಂದುವರ್ಸಲ್ಲ ಅಂದ್ರೆ ಸರ್?
ಸ್ಟೇ ಸಿಕ್ಕಿದೆಲ್ಲ ಹೈಕೋರ್ಟ್ದು, ಕಾನೂನು ಪಾಲನೆ ಮಾಡಬೇಕಲ್ಲ ಹೈಕೋರ್ಟ್ ಸುಪ್ರೀಂ ಕೋರ್ಟ್ದು, ಈ ದೇಶದ ಕಾನೂನು.
ಓಕೆ.
ಸ್ಟೇ ಕೊಟ್ಟಿದ್ದಾರೆ, ತನಿಖೆಗೆ ಸ್ಟೇ ಕೊಟ್ಟಿದ್ದಾರೆ.
ಅಲ್ಲ, ನೀವು ಹೋಗಿ ಸ್ಥಳ ಭೇಟಿ ನೀಡೋದ ಪ್ರಯತ್ನ ಆಗಿಲ್ವಾ ಅಲ್ಲಿ?
ವೆಕೇಟ್ ಮಾಡೋ ಪ್ರಯತ್ನ ನಡೀತಾ ಇದೆ. ಹಂತ ಹಂತದಲ್ಲಿ ಅದು ಒಂದು ವಾರ ನೆಕ್ಸ್ಟ್ ವಾರ ಬರುತ್ತೆ ಹಿಯರಿಂಗ್ಗೆ. ಬಂದಾಗ ಯಾವಾಗ ವೆಕೇಟ್ ಮಾಡಲಿಕ್ಕೆ ನಮ್ಮ ಇಲಾಖೆಯಿಂದ ಸೂಚನೆ ಹೋಗಿದೆ. ನಮ್ಮ ಕೌನ್ಸಿಲ್ಸ್ ಏನಿದ್ದಾರೆ, ನಮ್ಮ ವಕೀಲರು ಪ್ರಯತ್ನ ಮಾಡ್ತಾ ಇದ್ದಾರೆ.
ಸರ್, ಈಗ ಸೆಟ್ ಹಾಕಿರೋದು ನಿಮ್ಮ ಅರಣ್ಯ ಭೂಮಿಯಲ್ಲಿ ಹಾಕಿಲ್ಲ ಅಂತ ನಿಮ್ಮ ಪ್ರಾಥಮಿಕ ಮಾಹಿತಿನ ಸರ್?
ಅಲ್ಲ, ಏನು ಉಲ್ಲಂಘನೆ ಆಗಿದ್ದ ಬಗ್ಗೆ ಹೇಳಿದ್ದೇನೆ. ಚಿತ್ರೀಕರಣ ಮಾಡಲಿಕ್ಕೆ ನಾವು ನಿಯಮ ಪ್ರಕಾರನೇ ಪರವಾನಗಿ ಕೊಟ್ಟಿದ್ದೇವೆ. ಅದಕ್ಕೆ ಎಲ್ಲಿ ಉಲ್ಲಂಘನೆ ಆಗಿದೆ ಅನ್ನುವಂಥದ್ದು ಮಾಧ್ಯಮದಲ್ಲಿ ವರದಿ ಆಗಿದೆ. ಅದು ನಾವು ಅರಣ್ಯ ಭೂಮಿಯನ್ನು ಕೊಟ್ಟಿದ್ದಿದೆ, ಆ ಭೂಮಿಯಲ್ಲಿ ಯಾವುದೇ ರೀತಿ ಉಲ್ಲಂಘನೆ ಆಗಿಲ್ಲ ಅನ್ನುವಂಥದ್ದು ಪ್ರಾಥಮಿಕ ವರದಿ ಬಂದಿದೆ. ಆದಾಗ್ಯೂ ಹಿರಿಯ ಅಧಿಕಾರಿಗಳು ಸ್ಥಳ ತನಿಖೆ ಮಾಡಿ ಅದ್ರ ಬಗ್ಗೆ ವರದಿ ಕೊಡಿ ಅಂತ ನಾನು ಈಗಾಗಲೇ ಸೂಚನೆ ಕೊಟ್ಟಿದ್ದೇನೆ.
ಸರ್, ಸಾರ್ವಜನಿಕರು ಮತ್ತೆ ಅಲ್ಲಿ ಪ್ರತಿಭಟನೆ ನಡೆಸಿದ್ರು ಅನ್ನೋ ಕಾರಣಕ್ಕೋಸ್ಕರ ಆ ಇದಕ್ಕೆ ಬಂದ್ ಮಾಡಿದ್ದಾರೆ ಅಂತಂದು ಒಂದು ಮಾಹಿತಿ. ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿ ಎಕ್ಸ್ಪೋರ್ಟ್ಗೆ ಅಲ್ಲಿ ಯೂಸ್ ಮಾಡಿದ್ದಾರೆ ಅಂತಾನೆ ಹೇಳ್ತಾರೆ
ನಾನು ವರದಿ ತರಿಸ್ಕೊಳ್ತೀನಿ. ವರದಿ ತರಿಸ್ಕೊಂಡು ತನಿಖಾ ವರದಿ ಆಧಾರದ ಮೇಲೆ ಕ್ರಮ ಜರುಗಿಸ್ತೇವೆ.
ಸರ್, ಇದೇನು Kantara 2 ಏನು ಸರ್ ಅದು? Kantara 2 ಏನೋ ಸೆಟ್ದು ಏನಾದರೂ ವಿವಾದ ಆಗಿದೆ?
Kantara 2ಗೆ ಚಿತ್ರೀಕರಣ ಮಾಡಲಿಕ್ಕೆ ನಿಯಮಬದ್ಧವಾಗಿಯೇ ಅನುಮತಿ ಕೊಡಲಾಗಿತ್ತು. ಇವತ್ತೇನೋ ನನ್ನ ಗಮನಕ್ಕೆ ಬಂತು, ಅಲ್ಲೇನೋ ಸ್ವಲ್ಪ ನಮ್ಮ ಷರತ್ತುಗಳೇನಿದೆ ಆ ಷರತ್ತುಗಳು ಉಲ್ಲಂಘನೆ ಮಾಡಿದ್ದಾರೆ ಅಂತ ಹೇಳಿ ನಾನು ಈಗಾಗಲೇ ನಮ್ಮ ಚೀಫ್ ವೈಲ್ಡ್ ಲೈಫ್ ವಾರ್ಡನ್ಗೆ ಮತ್ತು ನಮ್ಮ ಅಪರ ಪ್ರಧಾನ ಕಾರ್ಯದರ್ಶಿಗಳಿಗೆ ಒಂದು ನೋಟ್ ಕೊಟ್ಟಿದ್ದೇನೆ. ಅದರ ಬಗ್ಗೆ ತನಿಖೆ ಮಾಡಿ ವರದಿ ಮಾಡಿ 24 ತಾಸಿನಲ್ಲಿ ವೈಲೇಷನ್ ಮಾಡಿದರೆ, ಉಲ್ಲಂಘನೆ ಮಾಡಿದರೆ ಅದನ್ನು ರದ್ದುಗೊಳಿಸಬೇಕು, ಪರವಾನಗಿ ಕೊಟ್ಟಿದ್ದು ಮತ್ತು ಮುಂದಿನ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿದ್ದೇನೆ. ಈಗ ನಾನು ಬರ್ತಾ ಇದ್ದಾಗ ದೂರವಾಣಿ ಮುಖಾಂತರ, ಯಾಕಂದರೆ ಪ್ರಶ್ನೆ ಬರ್ಬೋದು ಅಂತ ನನಗೆ ಗೊತ್ತಿತ್ತು, ನಮ್ಮ ವೈಲ್ಡ್ ಲೈಫ್ ವಾರ್ಡನ್ ಜೊತೆಯಲ್ಲಿ ಚೀಫ್ ವೈಲ್ಡ್ ಲೈಫ್ ವಾರ್ಡನ್ಗೆ ಮಾತನಾಡಿದಾಗ ನಮ್ಮ ಭೂಮಿಯಲ್ಲಿ, ಅರಣ್ಯ ಭೂಮಿಯಲ್ಲಿ ಮಾಡಿಲ್ಲ, ಅವರು ನಿಯಮ ಪಾಲನೆ ಮಾಡಿದ್ದಾರೆ. ಅದು ತಮ್ಮ ಗಮನಕ್ಕೆ ಏನು ಬಂದಿದೆ, ಅದು ಗೋಮಾಳ ಅಥವಾ ಅದು ನಿಮ್ಮ ಕಂದಾಯ ಇಲಾಖೆ ಭೂಮಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಆದರೂ ತನಿಖೆ ಮಾಡಿಸಿ ವರದಿ ತರಿಸ್ಕೊಳ್ತೀನಿ.
ಸರ್. ಈಗ ಸರ್ ಲಾಸ್ಟ್ ಟೈಮ್ ಟಾಕ್ಸಿಕ್ ಅವರು ಲೀಸ್ ಕೊಟ್ಟ ವಿಷಯದಲ್ಲಿ ತನಿಖೆ ನೀವು FIR ದಾಖಲಿಸಿ ತನಿಖೆ ಮಾಡಿ ವರದಿ ತಗೊಂಡು ಅದು ಅದ್ರ ಬಗ್ಗೆ ವರದಿ ಮಾಹಿತಿ ಏನಿದೆ ಸರ್ ಅದರಲ್ಲಿ?
FIR ದಾಖಲಾಗಿದೆ. ಹೌದು, FIR ದಾಖಲಾಗಿದೆ. ಆ ವರದಿಗೆ FIR ದಾಖಲಾಗಿದ್ದಕ್ಕೆ ತನಿಖೆ ಮೇಲೆ ಅವರು ಹೈಕೋರ್ಟ್ ಅಲ್ಲಿ ಸ್ಟೇ ತಗೊಂಡಿದ್ದಾರೆ.
ಅಲ್ಲ, ಸ್ಟೇ ತಗೊಂಡಿದ್ದಾರೆ ಅವರು.
ಅಷ್ಟೇ ವೆಕೇಟ್ ಮಾಡಿ ಅಂತ ಹೇಳಿದ್ದೇನೆ.
ನೀವು
ಈ ಪ್ರತಿಯೊಂದಕ್ಕೆಲ್ಲ ಹಂತದಲ್ಲಿ ಸ್ಟೇಗಳು ಸಿಗ್ತಾ ಇದೆ.
ತನಿಖೆ ಮುಂದುವರ್ಸಲ್ಲ ಹಂಗಾರೆ ಸರ್ ಅವರು?
ಸ್ಟೇ ಸಿಕ್ಕಿದೆಲ್ಲ ಹೈಕೋರ್ಟ್ದು, ಕಾನೂನು ಪಾಲನೆ ಮಾಡ್ಬೇಕಲ್ಲ ಹೈಕೋರ್ಟ್ ಸುಪ್ರೀಂ ಕೋರ್ಟ್ದು, ಈ ದೇಶದ ಕಾನೂನು.
ಓಕೆ,
ಸ್ಟೇ ಕೊಟ್ಟಿದ್ದಾರೆ, ತನಿಖೆಗೆ ಸ್ಟೇ ಕೊಟ್ಟಿದ್ದಾರೆ.
ಅಂದ್ರೆ ನೀವು ಹೋಗಿ ಸ್ಥಳ ಭೇಟಿ ನೀಡೋದ ಪ್ರಯತ್ನ ಆಗಿಲ್ವಾ
ವೆಕೇಟ್ ಮಾಡೋ ಪ್ರಯತ್ನ ನಡೀತಾ ಇದೆ. ಹಂತ ಹಂತದಲ್ಲಿ ಅದು ಒಂದು ವಾರ ನೆಕ್ಸ್ಟ್ ವಾರ ಬರುತ್ತೆ ಹಿಯರಿಂಗ್ಗೆ. ಬಂದಾಗ ಯಾವಾಗ ವೆಕೇಟ್ ಮಾಡಲಿಕ್ಕೆ ನಮ್ಮ ಇಲಾಖೆಯಿಂದ ಸೂಚನೆ ಹೋಗಿದೆ. ನಮ್ಮ ಕೌನ್ಸಿಲ್ಸ್ ಏನಿದ್ದಾರೆ, ನಮ್ಮ ವಕೀಲರು ಪ್ರಯತ್ನ ಮಾಡ್ತಾ ಇದ್ದಾರೆ.
ಸರ್, ಈಗ ಸೆಟ್ ಹಾಕಿರೋದು ನಿಮ್ಮ ಅರಣ್ಯ ಭೂಮಿಯಲ್ಲಿ ಹಾಕಿಲ್ಲ ಅಂತ ನಿಮ್ಮ ಪ್ರಾಥಮಿಕ ಮಾಹಿತಿನ ಸರ್?
ಅಲ್ಲ, ಏನು ಉಲ್ಲಂಘನೆ ಆಗಿದ್ದ ಬಗ್ಗೆ ಹೇಳಿದ್ದೇನೆ. ಚಿತ್ರೀಕರಣ ಮಾಡಲಿಕ್ಕೆ ನಾವು ನಿಯಮ ಪ್ರಕಾರನೇ ಪರವಾನಗಿ ಕೊಟ್ಟಿದ್ದೇವೆ. ಅದಕ್ಕೆ ಎಲ್ಲಿ ಉಲ್ಲಂಘನೆ ಆಗಿದೆ ಅನ್ನುವಂಥದ್ದು ಮಾಧ್ಯಮದಲ್ಲಿ ವರದಿ ಆಗಿದೆ. ಅದು ನಾವು ಅರಣ್ಯ ಭೂಮಿ ಏನು ಕೊಟ್ಟಿದ್ದಿದೆ, ಆ ಭೂಮಿಯಲ್ಲಿ ಯಾವುದೇ ರೀತಿ ಉಲ್ಲಂಘನೆ ಆಗಿಲ್ಲ ಅನ್ನುವಂಥದ್ದು ಪ್ರಾಥಮಿಕ ವರದಿ ಬಂದಿದೆ. ಆದಾಗ್ಯೂ ಹಿರಿಯ ಅಧಿಕಾರಿಗಳು ಸ್ಥಳ ತನಿಖೆ ಮಾಡಿ ಅದ್ರ ಬಗ್ಗೆ ವರದಿ ಕೊಡಿ ಅಂತ ನಾನು ಈಗಾಗಲೇ ಸೂಚನೆ ಕೊಟ್ಟಿದ್ದೇನೆ.
ಸರ್? ಸಾರ್ವಜನಿಕರು ಮತ್ತೆ ಅಲ್ಲಿ ಪ್ರತಿಭಟನೆ ನಡೆಸಿದ್ರು ಅನ್ನೋ ಕಾರಣಕ್ಕೋಸ್ಕರ ಆ ಇದಕ್ಕೆ ಬಂದ್ ಮಾಡಿದ್ದಾರೆ ಅಂತಂದು ಒಂದು ಮಾಹಿತಿ. ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿ ಎಕ್ಸ್ಪೋರ್ಟ್ಗೆ ಅಲ್ಲಿ ಯೂಸ್ ಮಾಡಿದ್ದಾರೆ ಅಂತಾನೆ ಹೇಳ್ತಾರೆ
ನಾನು ವರದಿ ತರಿಸ್ಕೊಳ್ತೀನಿ. ವರದಿ ತರಿಸ್ಕೊಂಡು ತನಿಖಾ ವರದಿ ಆಧಾರದ ಮೇಲೆ ಕ್ರಮ ಜರುಗಿಸ್ತೇವೆ.
ಸರ್, ಇದೇನು Kantara 2 ಏನು ಸರ್ ಅದು? Kantara 2 ಏನೋ ಸೆಟ್ದು ಏನಾದರೂ ವಿವಾದ ಆಗಿದೆ?
Kantara 2ಗೆ ಚಿತ್ರೀಕರಣ ಮಾಡಲಿಕ್ಕೆ ನಿಯಮಬದ್ಧವಾಗಿಯೇ ಅನುಮತಿ ಕೊಡಲಾಗಿತ್ತು. ಇವತ್ತೇನೋ ನನ್ನ ಗಮನಕ್ಕೆ ಬಂತು, ಅಲ್ಲೇನೋ ಸ್ವಲ್ಪ ನಮ್ಮ ಷರತ್ತುಗಳೇನಿದೆ ಆ ಷರತ್ತುಗಳು ಉಲ್ಲಂಘನೆ ಮಾಡಿದ್ದಾರೆ ಅಂತ ಹೇಳಿ ನಾನು ಈಗಾಗಲೇ ನಮ್ಮ ಚೀಫ್ ವೈಲ್ಡ್ ಲೈಫ್ ವಾರ್ಡನ್ಗೆ ಮತ್ತು ನಮ್ಮ ಅಪರ ಪ್ರಧಾನ ಕಾರ್ಯದರ್ಶಿಗಳಿಗೆ ಒಂದು ನೋಟ್ ಕೊಟ್ಟಿದ್ದೇನೆ. ಅದರ ಬಗ್ಗೆ ತನಿಖೆ ಮಾಡಿ ವರದಿ ಮಾಡಿ 24 ತಾಸಿನಲ್ಲಿ ವೈಲೇಷನ್ ಮಾಡಿದರೆ, ಉಲ್ಲಂಘನೆ ಮಾಡಿದರೆ ಅದನ್ನು ರದ್ದುಗೊಳಿಸಬೇಕು, ಪರವಾನಗಿ ಕೊಟ್ಟಿದ್ದು ಮತ್ತು ಮುಂದಿನ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿದ್ದೇನೆ. ಈಗ ನಾನು ಬರ್ತಾ ಇದ್ದಾಗ ದೂರವಾಣಿ ಮುಖಾಂತರ, ಯಾಕಂದರೆ ಪ್ರಶ್ನೆ ಬರ್ಬೋದು ಅಂತ ನನಗೆ ಗೊತ್ತಿತ್ತು, ನಮ್ಮ ವೈಲ್ಡ್ ಲೈಫ್ ವಾರ್ಡನ್ ಜೊತೆಯಲ್ಲಿ ಚೀಫ್ ವೈಲ್ಡ್ ಲೈಫ್ ವಾರ್ಡನ್ಗೆ ಮಾತನಾಡಿದ್ದಾಗ ನಮ್ಮ ಭೂಮಿಯಲ್ಲಿ, ಅರಣ್ಯ ಭೂಮಿಯಲ್ಲಿ ಮಾಡಿಲ್ಲ, ಅವರು ನಿಯಮ ಪಾಲನೆ ಮಾಡಿದ್ದಾರೆ. ಅದು ತಮ್ಮ ಗಮನಕ್ಕೆ ಏನು ಬಂದಿದೆ, ಅದು ಗೋಮಾಳ ಅಥವಾ ಅದು ನಿಮ್ಮ ಕಂದಾಯ ಇಲಾಖೆ ಭೂಮಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಆದರೂ ತನಿಖೆ ಮಾಡಿಸಿ ವರದಿ ತರಿಸ್ಕೊಳ್ತೇನೆ.
ಸರ್. ಈಗ ಸರ್, ಲಾಸ್ಟ್ ಟೈಮು ಟಾಕ್ಸಿಕ್ ಅವರು ಲೀಸ್ ಕೊಟ್ಟ ವಿಷಯದಲ್ಲಿ ತನಿಖೆ ನೀವು FIR ದಾಖಲಿಸಿ ತನಿಖೆ ಮಾಡಿ ವರದಿ ತಗೊಂಡು ಅದು ಅದ್ರ ಬಗ್ಗೆ ವರದಿ ಮಾಹಿತಿ ಏನಿದೆ ಸರ್ ಅದರಲ್ಲಿ?
FIR ದಾಖಲಾಗಿದೆ. ಹೌದು, FIR ದಾಖಲಾಗಿದೆ. ಆ ವರದಿಗೆ FIR ದಾಖಲಾಗಿದ್ದಕ್ಕೆ ತನಿಖೆ ಮೇಲೆ ಅವರು ಹೈಕೋರ್ಟ್ ಅಲ್ಲಿ ಸ್ಟೇ ತಗೊಂಡಿದ್ದಾರೆ.
ಅಲ್ಲ, ಸ್ಟೇ ತಗೊಂಡಿದ್ದಾರೆ ಅವರು.
ಅಷ್ಟೇ ವೆಕೇಟ್ ಮಾಡಿ ಅಂತ ಹೇಳಿದ್ದೇನೆ. ಈ ಪ್ರತಿಯೊಂದಕ್ಕೆಲ್ಲ ಹಂತದಲ್ಲಿ ಸ್ಟೇಗಳು ಸಿಗ್ತಾ ಇದೆ.
ನೀವು ತನಿಖೆ ತನಿಖೆ ಮುಂದುವರ್ಸಲ್ಲ ಹಂಗಾರೆ ಸರ್ ಅವರು?
ಸ್ಟೇ ಸಿಕ್ಕಿದೆಲ್ಲ ಹೈಕೋರ್ಟ್ದು, ಕಾನೂನು ಪಾಲನೆ ಮಾಡಬೇಕಲ್ಲ ಹೈಕೋರ್ಟ್ ಸುಪ್ರೀಂ ಕೋರ್ಟ್ದು, ಈ ದೇಶದ ಕಾನೂನು.
ಓಕೆ.
ಸ್ಟೇ ಕೊಟ್ಟಿದ್ದಾರೆ, ತನಿಖೆಗೆ ಸ್ಟೇ ಕೊಟ್ಟಿದ್ದಾರೆ.
ಅಲ್ಲ, ನೀವು ಹೋಗಿ ಸ್ಥಳ ಭೇಟಿ ನೀಡೋದ ಪ್ರಯತ್ನ ಆಗಿಲ್ವಾ ಅಲ್ಲಿ?
ವೆಕೇಟ್ ಮಾಡೋ ಪ್ರಯತ್ನ ನಡೀತಾ ಇದೆ. ಹಂತ ಹಂತದಲ್ಲಿ ಅದು ಒಂದು ವಾರ ನೆಕ್ಸ್ಟ್ ವಾರ ಬರುತ್ತೆ ಹಿಯರಿಂಗ್ಗೆ. ಬಂದಾಗ ಯಾವಾಗ ವೆಕೇಟ್ ಮಾಡಲಿಕ್ಕೆ ನಮ್ಮ ಇಲಾಖೆಯಿಂದ ಸೂಚನೆ ಹೋಗಿದೆ. ನಮ್ಮ ಕೌನ್ಸಿಲ್ಸ್ ಏನಿದ್ದಾರೆ, ನಮ್ಮ ವಕೀಲರು ಪ್ರಯತ್ನ ಮಾಡ್ತಾ ಇದ್ದಾರೆ.
ಸರ್, ಈಗ ಸೆಟ್ ಹಾಕಿರೋದು ನಿಮ್ಮ ಅರಣ್ಯ ಭೂಮಿಯಲ್ಲಿ ಹಾಕಿಲ್ಲ ಅಂತ ನಿಮ್ಮ ಪ್ರಾಥಮಿಕ ಮಾಹಿತಿನ ಸರ್?
ಅಲ್ಲ, ಏನು ಉಲ್ಲಂಘನೆ ಆಗಿದ್ದ ಬಗ್ಗೆ ಹೇಳಿದ್ದೇನೆ. ಚಿತ್ರೀಕರಣ ಮಾಡಲಿಕ್ಕೆ ನಾವು ನಿಯಮ ಪ್ರಕಾರನೇ ಪರವಾನಗಿ ಕೊಟ್ಟಿದ್ದೇವೆ. ಅದಕ್ಕೆ ಎಲ್ಲಿ ಉಲ್ಲಂಘನೆ ಆಗಿದೆ ಅನ್ನುವಂಥದ್ದು ಮಾಧ್ಯಮದಲ್ಲಿ ವರದಿ ಆಗಿದೆ. ಅದು ನಾವು ಅರಣ್ಯ ಭೂಮಿಯನ್ನು ಕೊಟ್ಟಿದ್ದಿದೆ, ಆ ಭೂಮಿಯಲ್ಲಿ ಯಾವುದೇ ರೀತಿ ಉಲ್ಲಂಘನೆ ಆಗಿಲ್ಲ ಅನ್ನುವಂಥದ್ದು ಪ್ರಾಥಮಿಕ ವರದಿ ಬಂದಿದೆ. ಆದಾಗ್ಯೂ ಹಿರಿಯ ಅಧಿಕಾರಿಗಳು ಸ್ಥಳ ತನಿಖೆ ಮಾಡಿ ಅದ್ರ ಬಗ್ಗೆ ವರದಿ ಕೊಡಿ ಅಂತ ನಾನು ಈಗಾಗಲೇ ಸೂಚನೆ ಕೊಟ್ಟಿದ್ದೇನೆ.
ಸರ್, ಸಾರ್ವಜನಿಕರು ಮತ್ತೆ ಅಲ್ಲಿ ಪ್ರತಿಭಟನೆ ನಡೆಸಿದ್ರು ಅನ್ನೋ ಕಾರಣಕ್ಕೋಸ್ಕರ ಆ ಇದಕ್ಕೆ ಬಂದ್ ಮಾಡಿದ್ದಾರೆ ಅಂತಂದು ಒಂದು ಮಾಹಿತಿ. ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿ ಎಕ್ಸ್ಪ್ಲೋಸಿವ್ ಯೂಸ್ ಮಾಡಿದ್ದಾರೆ ಅಂತಾನೆ ಹೇಳ್ತಾರೆ.
ನಾನು ವರದಿ ತರಿಸ್ಕೊಳ್ತೀನಿ. ವರದಿ ತರಿಸ್ಕೊಂಡು ತನಿಖಾ ವರದಿ ಆಧಾರದ ಮೇಲೆ ಕ್ರಮ ಜರುಗಿಸ್ತೇವೆ.